ಸಾಧಾರಣ ಕಾಲದ 25ನೇ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಕಳುಹಿಸಲಾಗಿದ್ದ 72 ಮಂದಿ ಸಂತೋಷಭರಿತರಾಗಿ ಹಿಂದಿರುಗಿ ಬಂದು, ಪ್ರಭು, ನಿಮ್ಮ ಹೆಸರಿನಲ್ಲಿ ಆಜ್ಞೆ ಮಾಡಿದಾಗ ದೆವ್ವಗಳು ಕೂಡ ನಮಗೆ ಅಧೀನವಾಗುತ್ತವೆ ಎಂದು ವರದಿ ಮಾಡಿದರು. ಅದಕ್ಕೆ ಯೇಸು, ಸೈತಾನನು ಆಕಾಶದಿಂದ ಸಿಡಿಲಿನಂತೆ ಬೀಳುವುದನ್ನು ಕಂಡೆನು. ಇಗೋ, ಸರ್ಪಗಳನ್ನು ಹಾಗೂ ಚೇಳುಗಳನ್ನು ತುಳಿಯುವುದಕ್ಕೂ ಶತ್ರುವಿನ ಸಮಸ್ತ ಶಕ್ತಿಯನ್ನು ಜಯಿಸುವುದಕ್ಕೂ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಯಾವುದೂ ನಿಮಗೆ ಹಾನಿ ಮಾಡದು. ಆದರೂ ದೆವ್ವಗಳು ನಿಮಗೆ ಅಧೀನವಾಗಿವೆ ಎಂದು ಸಂತೋಷ ಪಡುವುದಕ್ಕಿಂತ ನಿಮ್ಮ ಹೆಸರುಗಳು ಸ್ವರ್ಗದಲ್ಲಿ ಲಿಖಿತವಾಗಿವೆ ಎಂದು ಸಂತೋಷಪಡಿ ಎಂದು ಹೇಳಿದರು. ಅದೇ ಗಳಿಗೆಯಲ್ಲಿ ಯೇಸು ಪವಿತ್ರಾತ್ಮರಿಂದ ಹರ್ಷಾವೇಶಗೊಂಡು, ಪಿತನೇ, ಭೂಸ್ವರ್ಗಗಳ ಒಡೆಯನೇ, ಈ ವಿಷಯಗಳನ್ನು ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆಮಾಡಿ ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಹೌದು ಪಿತನೇ, ಇದೇ ನಿಮ್ಮ ಸುಪ್ರೀತ ಸಂಕಲ್ಪ. ನನ್ನ ಪಿತ ಸಮಸ್ತವನ್ನೂ ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ. ಪುತ್ರನು ಯಾರೆಂದು ಪಿತನ ಹೊರತು ಬೇರಾರೂ ಅರಿಯರು. ಪಿತನು ಯಾರೆಂದು ಪುತ್ರನು ಮತ್ತು ಯಾರಿಗೆ ಪುತ್ರನು ಅವರನ್ನು ಶ್ರುತಪಡಿಸಲು ಇಚ್ಛಿಸುತ್ತಾನೋ ಅವರೇ ಹೊರತು ಮತ್ತಾರೂ ಅರಿಯರು ಎಂದು ಹೇಳಿದರು. ಅನಂತರ ಯೇಸು ಶಿಷ್ಯರ ಕಡೆ ತಿರುಗಿ ಅವರಿಗೆ ಪ್ರತ್ಯೇಕವಾಗಿ, ನೀವು ಕಾಣುವುದನ್ನು ಕಾಣುವ ಕಣ್ಣುಗಳು ಭಾಗ್ಯವುಳ್ಳವು. ಏಕೆಂದರೆ ಎಷ್ಟೋ ಪ್ರವಾದಿಗಳು ಹಾಗೂ ಅರಸರು ನೀವು ನೋಡುವುದನ್ನು ನೋಡುವುದಕ್ಕೂ ನೀವು ಕೇಳುವುದನ್ನು ಕೇಳುವುದಕ್ಕೂ ಆಶಿಸಿದರು. ಆದರೂ ಅದನ್ನು ಅವರು ನೋಡಲೂ ಇಲ್ಲ, ಕಾಣಲೂ ಇಲ್ಲ ಎಂದು ನಿಮಗೆ ಹೇಳುತ್ತೇನೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. 72 ಮಂದಿಯ ಆಯೋಗ ಪ್ರಭು ಯೇಸು ಕ್ರಿಸ್ತರಿಂದ ಕಳುಹಿಸಲ್ಪಟ್ಟು ಈಗ ಹಿಂದಿರುಗಿ ಬಂದು ಅವರು ಅನುಭವಿಸಿದಂತಹ ಆ ಶ್ರೇಷ್ಠ ಮಧುರವಾದ ಅನುಭವವನ್ನ ಹಂಚಿಕೊಳ್ಳುವಾಗ ಯೇಸು ಸ್ವಾಮಿ ಹೀಗೆ ಹೇಳುತ್ತಾರೆ, ನಿಮಗೆ ಈ ಶಕ್ತಿ ಇದೆ ಎಂದು ಸಂತೋಷ ಪಡಬೇಡಿ, ನಿಮಗೆ ಎಲ್ಲವೂ ಅಧೀನವಾಗುತ್ತವೆ ಎಂದು ಸಂತೋಷ ಪಡಬೇಡಿ, ಬದಲಾಗಿ ನಿಮ್ಮ ಹೆಸರು ಸ್ವರ್ಗದಲ್ಲಿ ಲಿಖಿತವಾಗಿದೆ ಎಂಬ ಸತ್ಯವನ್ನು ಅರಿತು ಸಂತೋಷ ಪಡಿ ಎನ್ನುತ್ತಾರೆ. ಎಂಥ ಒಂದು ಶ್ರೇಷ್ಠವಾದ ಮಾತು. ನನಗೆ ಈ ಜಗತ್ತಿನಲ್ಲಿ ಅಧಿಕಾರವನ್ನು ಚಲಾಯಿಸುವಂತಹ ಅವಕಾಶ ಸಿಕ್ಕಿದೆ. ನನ್ನ ಅಧೀನದಲ್ಲಿ 100 ಜನ, 1000 ಜನ ಇದ್ದಾರೆ. ನನ್ನಲ್ಲಿ ಮತ್ತೊಬ್ಬರನ್ನು ಆಳುವಂತಹ ಶಕ್ತಿ ಇದೆ, ನನ್ನನ್ನೇ ಕಾಪಾಡಿಕೊಳ್ಳುವಂತಹ ಶಕ್ತಿ ಇದೆ, ಐಶ್ವರ್ಯ ಇದೆ, ಅಧಿಕಾರ ಇದೆ, ಅಂತಸ್ತಿದೆ ಎಂಬಂತಹ ಆ ಸಂತೋಷದೊಂದಿಗೆ ನನ್ನ ಹೆಸರು ಸ್ವರ್ಗದಲ್ಲಿ ಲಿಖಿತವಾಗಿದೆಯೇ ಎಂಬ ಪ್ರಶ್ನೆಗೆ ಉತ್ತರ ಹೌದು ಎಂಬ ವಿಶ್ವಾಸ ಇದ್ದರೆ ಖಂಡಿತವಾಗಿ ನಾವೆಲ್ಲರೂ ಭಾಗ್ಯವಂತರು.
ಇಲ್ಲ, ಈ ಸತ್ಯವನ್ನು ಮರೆತು ಈ ಜಗತ್ತಿನಲ್ಲೇ ನಾವು ಒಂದಾಗುತ್ತಾ ಹೋದರೆ, ಈ ಜಗತ್ತಿನ ವಿಷಯಗಳಲ್ಲಿ ತಲ್ಲೀನರಾಗುತ್ತಾ ಹೋದರೆ ನಾವು ಸಂಕಟಕ್ಕೆ ಗುರಿಯಾಗುತ್ತೇವೆ, ನಮ್ಮನ್ನೇ ನಾವು ನಾಶಕ್ಕೆ ಅಟ್ಟುಕೊಳ್ಳುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಈ ಸತ್ಯವನ್ನ ಸಾರಿ ಹೇಳುತ್ತಾರೆ. ನಂತರ ಪಿತನೇ, ಭೂಸ್ವರ್ಗಗಳ ಒಡೆಯನೇ, ಈ ವಿಷಯಗಳನ್ನು ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆಮಾಡಿ ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಈ ಸನ್ನಿವೇಶದಲ್ಲಿ ಜ್ಞಾನಿಗಳನ್ನು, ಮೇಧಾವಿಗಳನ್ನು ನಾವು ಫರಿಸಾಯರಿಗೆ, ಶಾಸ್ತ್ರಜ್ಞರಿಗೆ, ಅಲ್ಲಿದ್ದಂತಹ ಮಹಾಯಾಜಕರಿಗೆ ಹೋಲಿಸಬಹುದು. ಈ ಮಾತುಗಳು ಅವರಿಗೆ ಅನ್ವಯವಾಗುತ್ತವೆ. ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ ಅಂದರೆ ಇಲ್ಲಿ ಶಿಷ್ಯರನ್ನ ಈ ಮಾತಿಗೆ ನಾವು ಬಳಸಿಕೊಳ್ಳಬಹುದು. ಏಕೆಂದರೆ ಅವರು ಬಹಳ ಸಾಮಾನ್ಯ ವ್ಯಕ್ತಿಗಳು, ದೊಡ್ಡ ಜ್ಞಾನವಿರಲಿಲ್ಲ, ಸಾಧಾರಣವಾದ ಕೆಲಸದಲ್ಲಿ ತೊಡಗಿಸಿಕೊಂಡವರು. ಇಂಥವರನ್ನ ಯೇಸುಸ್ವಾಮಿ ಕರೆದು ಈಗ ಇವೆಲ್ಲ ಸತ್ಯವನ್ನ ಸಾರಿ ಹೇಳುತ್ತಿದ್ದಾರೆ. ಇದೇ ಪಿತನ ಸುಪ್ರೀತ ಸಂಕಲ್ಪವಾಗಿತ್ತು. ಒಂದು ಕ್ಷಣ ನಮ್ಮಲ್ಲಿ ಇಂತಹ ಒಂದು ಪ್ರಶ್ನೆ ಮೂಡಬಹುದು. ಆ ಕಾಲದಲ್ಲಿ ಅಂದ್ರೆ ಯೇಸುವಿನ ಸಮಯದಲ್ಲಿ ದೊಡ್ಡ ದೊಡ್ಡ ಶಾಸ್ತ್ರಜ್ಞರಿದ್ದರು, ಶಾಸ್ತ್ರವನ್ನು ಅರಿತವರು, ಬೋಧಿಸಿದವರು, ಫರಿಸಾಯರಿದ್ದರು. ತಮ್ಮನ್ನೇ ದೇವರ ಕಾರ್ಯಗಳಿಗಾಗಿ ಮುಡಿಪಾಗಿಟ್ಟಂತಹ ಆ ಒಂದು ಪಂಗಡವಿತ್ತು. ಇಷ್ಟೆಲ್ಲ ಜನರಿದ್ದರೂ ಯಾಕೆ ಸ್ವಾಮಿ ಇಂತಹ ಬಹಳ ಹುಲು ಮಾನವರನ್ನ, ಸಾಮಾನ್ಯರನ್ನ, ಸಾಮಾನ್ಯ ವ್ಯಕ್ತಿತ್ವದ ಜನರನ್ನ ಆರಿಸಿಕೊಳ್ಳುತ್ತಾರೆ ಎಂಬುದಕ್ಕೆ ಉತ್ತರವನ್ನು ನಾವು ಹುಡುಕುತ್ತಿದ್ದೆ. ಆದರೆ ಅದರ ಉತ್ತರ ಇಂದಿನ ಶುಭ ಸಂದೇಶದಲ್ಲಿದೆ. ಅದು ದೇವರ ಸುಪ್ರೀತ ಸಂಕಲ್ಪವಾಗಿತ್ತು. ಸಾಮಾನ್ಯರನ್ನ ಆರಿಸಿಕೊಂಡು ಸಂತ ಪೌಲರು ಹೇಳುವಂತೆ ಅವರನ್ನ ಅಸಾಮಾನ್ಯರನ್ನಾಗಿ ಪರಿವರ್ತಿಸುವಂತಹ ಆ ಶ್ರೇಷ್ಠ ಕಾರ್ಯ, ಶ್ರೇಷ್ಠ ಕರ್ತವ್ಯ ಯೇಸುವಿನಲ್ಲಿತ್ತು. ಅದನ್ನ ಅವರು ತುಂಬಾ ಚೆನ್ನಾಗಿಯೇ ಮಾಡಿ ತೋರಿಸುತ್ತಾರೆ. ನಂತರ ಯೇಸುಸ್ವಾಮಿ ಹೇಳುತ್ತಾರೆ, ನೀವು ಕಾಣುವುದನ್ನ ಕಾಣಲು ಅನೇಕರು ಹಂಬಲಿಸಿದ್ದರು. ಅನೇಕ ಪ್ರವಾದಿಗಳು, ಅನೇಕ ಸಾತ್ವಿಕ ಜೀವನವನ್ನು ನಡೆಸಿದಂತಹ ವ್ಯಕ್ತಿಗಳು ಈ ದೇವರ ಪುತ್ರನನ್ನ ಕಾಣಲು ಹಂಬಲಿಸುತ್ತಿದ್ದರು. ಅವರಿಗೆ ಇಂತಹ ವರದಾನ ಸಿಕ್ಕಿರಲಿಲ್ಲ. ಇವತ್ತು ನೀವು ಕಾಣುವುದನ್ನ ಅವರು ಕಾಣಲು ಬಯಸಿದ್ದರು, ಅವರಿಗಂತಹ ಸೌಭಾಗ್ಯ ಸಿಕ್ಕಿರಲಿಲ್ಲ. ನಿಮಗೆ ಈ ಸೌಭಾಗ್ಯ ಸಿಕ್ಕಿದೆ ಎಂದು ಯೇಸು ಹೇಳುವ ಮೂಲಕ ನೀವು ಕೇಳುತ್ತಿರುವಂತಹ ಈ ಸತ್ಯವನ್ನ ಕೇಳಲು ಅನೇಕರು ಹಾತೊರೆಯುತ್ತಿದ್ದರು, ಆದರೆ ನಿಮಗೆ ಉಚಿತವಾಗಿ ಸಿಕ್ಕಿದೆ, ಸುಲಭವಾಗಿ ಸಿಕ್ಕಿದೆ, ಅದರಲ್ಲಿ ಸಂತೋಷ ಪಡಿ ಎನ್ನುವಂತಹ ಕರೆಯನ್ನ ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ. ಖಂಡಿತವಾಗಿ ನಾವೆಲ್ಲರೂ ಭಾಗ್ಯವಂತರು. ಹಿಂದಿನ ಜನರಿಗೆ ಹೋಲಿಸಿದರೆ ಇಂದು ಸಿಗುವಂತಹ ಈ ಎಲ್ಲ ಸೌಲಭ್ಯಗಳು ಅಂದಿರಲಿಲ್ಲ. ಬಹಳ ಸುಲಭವಾಗಿ ದೇವರ ವಾಕ್ಯವನ್ನು ಓದುವಂತಹ ಶಕ್ತಿ ನಮಗಿದೆ. ಆ ಸೌಲಭ್ಯ ನಮಗೆ ದೇವರೇ ಒದಗಿಸಿಕೊಟ್ಟಿದ್ದಾರೆ. ಆದ್ದರಿಂದ ಆ ಸೌಲಭ್ಯಗಳನ್ನು ಬಳಸಿಕೊಳ್ಳುತ್ತಾ ದೇವರ ವಾಕ್ಯವನ್ನ ಗ್ರಹಿಸುವಂತಹ, ಆ ವಾಕ್ಯವನ್ನ ಪಾಲಿಸುವಂತಹ ಆ ಸಿದ್ಧತೆಯನ್ನ, ಆ ಔದಾರ್ಯವನ್ನು ತೋರೋಣ. ಖಂಡಿತವಾಗಿ ಅಂತಹ ಮನಸ್ಸನ್ನು ತೋರಿದಾಗ ದೇವರು ಅವರದೇ ವಾಕ್ಯದಿಂದ ನಮ್ಮನ್ನು ಪ್ರತಿದಿನ ರೂಪಿಸುತ್ತಾ ಹೋಗುತ್ತಾರೆ. ಇಂತಹ ಜೀವನ ನಮ್ಮದಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.